ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಡಾಕ್ಟರ್ ಕಮಲಂ ಕೃಷ್ಣ, ಪಾರಂಪರಿಕ ಬಿಂದು ಸ್ಪರ್ಶ ತಜ್ಞ ಅಂದರೆ ನಾಡಿ ವೈದ್ಯ ಮತ್ತು ಸಹಜ ಆಹಾರ ತಜ್ಞ. ಇಂದಿನ ಆರೋಗ್ಯಕ್ಕೆ ಸಂಬಂಧಪಟ್ಟ ಈ ಸಂಚಿಕೆಯಲ್ಲಿ ನಾವು ಭಾವನೆಗಳನ್ನು ವಿಮರ್ಶೆ ಮಾಡಲಿಕ್ಕೆ ಹೋಗ್ತಿದ್ದೀವಿ. ನಮಗೆಲ್ರಿಗೂ ಗೊತ್ತಿರ್ಬೋದು, ತುಂಬ ಪುರಾತನವಾಗಿರುವಂಥ ಒಂದು ಸೂತ್ರ ಮನಯೇವ ಕಾರಣಾತ್ ಬಂಧ ಮೋಕ್ಷಯೋಹು. ಅಂದರೆ ಮನಸ್ಸೇ ಎಲ್ಲ ಬಂಧನಗಳಿಗೆ ಮೋಕ್ಷಗಳಿಗೆ ಕಾರಣ. ಅಂದರೆ ನಮ್ಮ ಹತ್ರ ಏನಿರಬೇಕಾದ್ರೂ ಅದನ್ನು ಬಿಡಲಿಕ್ಕೂ ನಮ್ಮ ಮನಸ್ಸೇ ಕಾರಣ. ಇವತ್ತು ಅಂದರೆ ಆಧುನಿಕ ವೈದ್ಯ ವಿಜ್ಞಾನದಲ್ಲೂ ಏನು ಹೇಳ್ತೆ ಅಂತಂದರೆ, ಕನಿಷ್ಠ ತೊಂಬತ್ತು ಪ್ರತಿಶತ ಎಲ್ಲ ಆರೋಗ್ಯದ ಸಮಸ್ಯೆಗಳು ಕೂಡ ಮನಸ್ಸಿಗೆ ಸಂಬಂಧಪಟ್ಟದ್ದು. More than ninety percent of all the disease are psychosomatic ಅಂತ ಸುಲಭವಾಗಿ ಸರಳವಾಗಿ ಹೇಳೋದನ್ನು ನಾವು ಕೇಳಿದ್ದೀವಿ. ಅಂದರೆ ನಾವು ಬರೀ ಊಟ ಮಾಡಿ ತಿಂಡಿ ತಿನ್ನು ಅದರಲ್ಲೇ ಎಲ್ಲವೂ ಅದು ಸುಳ್ಳದು, ಅದಿರೋದು ಅದು ತುಂಬ ಅತ್ಯಂತ ಕಡಿಮೆ ಪ್ರತಿಶತದಲ್ಲಿ ಇರೋದು. ಭಾವನೆಗಳೇ ನಮ್ಮನ್ನು ಆಳ್ತಾ ಇರೋದು. ಹಾಗಾಗಿ ಭಾವನೆಗಳ ಕಡೆ ಸ್ವಲ್ಪ ಗಮನ ಕೊಟ್ಟರೆ, ಭಾವನೆಗಳ ಸಬಲೀಕರಣ ಆದರೆ ನಮ್ಮ ಸಬಲೀಕರಣ ಆದಂತೆ ನಮ್ಮ ಆರೋಗ್ಯ, ಸಂಪೂರ್ಣ ಆರೋಗ್ಯ ಇನ್ನಷ್ಟು ಭದ್ರವಾದಂತೆ. ಆ ದೃಷ್ಟಿಯಲ್ಲಿ ನಮ್ಮ ದೇಹದಲ್ಲಿರುವಂಥ ಪ್ರಮುಖವಾದ ಅಂಗಾಂಗಗಳನ್ನು ಇಟ್ಕೊಂಡು ನಾವು ನೋಡ್ತಾ ಹೋಗೋಣ. ಯಾಕೆಂದರೆ ಈಗ ಇರುವಂಥ ಸುಮಾರು ಕಾಯಿಲೆಗಳಲ್ಲಿ ಕನಿಷ್ಠ ನೂರಕ್ಕಿಂತ ಹೆಚ್ಚು ಕಾಯಿಲೆಗಳು ಒಂದೊಂದು ಅಂಗಾಂಗಗಳ ಮೇಲೆ ನಿರ್ಧಾರ ಆಗತ್ತೆ. ಅಂದರೆ ಒಂದೊಂದು ಅಂಗಾಂಗಗಳ ಆರೋಗ್ಯ ಚೆನ್ನಾಗಿದ್ದರೆ ಆ ನೂರಾರು ಸಮಸ್ಯೆಗಳು ನಮ್ಮಿಂದ ದೂರ ಉಳಿಯುವಂಥ ಅವಕಾಶ ಇರುತ್ತೆ. ಹಾಗೆ ನೋಡ್ತಾ ಹೋದಾಗ ಸೊ ನಾವಿಲ್ಲಿಂದ ತಗೊಳ್ತಾ ಹೋದರೆ ನಾವು ಮೊದಲನೇದಾಗಿ ಶ್ವಾಸ ತಗೊಳ್ತೀವಲ್ವ, ಉಸಿರಾಟ. ಉಸಿರಾಟ ಏನು ಅಂದರೆ ನಾವು ಯಾವಾಗಲೂ ದುಃಖಿಸ್ತಾನೆ ಇರ್ತೀವಿ, ನನಗೆ ಅದಾಗಲಿಲ್ಲ ಇದಾಗಲಿಲ್ಲ, ಅವ್ರಿಗೇನೋ ಆಯಿತು ಇವ್ರಿಗೇನೋ ಆಯಿತು, ಎಲ್ಲ ಕಷ್ಟ ನನಗೆ ಬರಬೇಕಾ, ನಾವು ದುಃಖ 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 ದುಃಖ. ಯಾಕೆ ಅಂದರೆ ನಾವು ಬುದ್ಧನನ್ನು ಒಮ್ಮೆ ನಾವು ನೆನಪು ಮಾಡ್ಕೋಬೇಕು. ಬುದ್ಧ ಏನು ಹೇಳ್ದ? ಆಸೆಯೇ ದುಃಖದ ಮೂಲ. ನಮ್ಮ ಎಲ್ಲ ದುಃಖಗಳಿಗೆ ಎಲ್ಲ ನೋವುಗಳಿಗೆ ನಮ್ಮ ಆಸೆಗಳೇ ಕಾರಣ. ಅಂದರೆ ಆಸೆ ಅಲ್ಲ, ಅತಿ ಆಸೆ. ನನ್ನ ಸಾಮರ್ಥ್ಯ ನೋಡಿಕೊಂಡು ನಾನು ಆಸೆ ಪಟ್ಟರೆ ನನಗೆ ದುಃಖ ಆಗೋದಿಲ್ಲ. ಯಾವಾಗಲೂ ಸಾಮಾನ್ಯವಾಗಿ ಅದೇ ಹೇಳ್ತಾರಲ್ಲ, ಇರುವುದೆಲ್ಲವೂ ಬಿಟ್ಟು ಇಲ್ಲದಿರುವುದರ ಕಡೆಗೆ ಹೊರಳೋದೇ ಮನುಷ್ಯ ಜೀವನ ಅನ್ನೋದು ಒಂದು ವಾಕ್ಯ ಇದೆ ಅಲ್ವಾ. ಹಾಗೆ ನಾವು ಯಾವಾಗಲೂ ಕೂಡ ನಮ್ಮ ಹತ್ರ ಎಷ್ಟೊಂದು ತೊಂಬತ್ತೊಂಬತ್ತು ಇರುತ್ತೆ, ಅದರಲ್ಲಿ ನಮಗೆ ಸುಖ ಇಲ್ಲ. ನಮ್ಮ ಹತ್ರ ಇಲ್ಲದೇ ಇರೋ ಯಾವುದೋ ಒಂದರಲ್ಲಿ ಸುಖ ಇದೆ ಅಂತ ಹುಡ್ಕೊಂಡು ಹೋಗ್ತೀವಿ, ಅಲ್ಲಿ ದುಃಖ ಶುರು ಆಗತ್ತೆ.
ಯಾವಾಗ ನಾವು ದುಃಖ ಪಡ್ತಾ ಇರ್ತೀವಿ, ಮತ್ತೆ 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 ಅದಕ್ಕೋಸ್ಕರ ಅಳಕ್ಕೆ ಶುರು ಮಾಡ್ತೀವಿ, ಆಗೇನಾಗತ್ತೆ ಅಂದರೆ ನಮ್ಮ ಶ್ವಾಸಕೋಶ ಮಲಿನ ಆಗ್ತಾ ಹೋಗುತ್ತೆ, ಶ್ವಾಸಕೋಶದಲ್ಲಿ ಕಸ ತುಂಬ್ತಾ ಹೋಗುತ್ತೆ. ಹಾಗಾಗಿ ದುಃಖಿಸ್ತಾ ಇರಬಾರ್ದು, ಯಾವಾಗಲೂ ಕೂಡ ಸಾಧ್ಯವಾದಷ್ಟು ಸಂತೋಷವಾಗಿರಬೇಕು. ನಮ್ಮ ಹತ್ರ ಏನಿದೆಯೋ ಅದರಲ್ಲಿ ನಮಗೆ ತೃಪ್ತಿ ಇರಬೇಕು. ಆಗ ದುಃಖದ ಪ್ರಭಾವ ಕಡಿಮೆ ಆಗುತ್ತೆ. ನಮ್ಮ ಉಸಿರಾಟಕ್ಕೆ ಸಂಬಂಧಪಟ್ಟ, ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳು ನಮ್ಮ ಹತ್ರ ಬಡ ಬರದೇ ಇರೋ ಹಾಗೆ ನಮ್ಮ ದೇಹನೇ ತಡೆದು ದೂರ ನಿಲ್ಲಿಸತ್ತೆ. ಹಾಗೆ ಮತ್ತು ಇನ್ನೊಂದು ಕೋಪ. ಯಾಕೆ ಕೋಪ? ಕೋಪದ ಇನ್ನೊಂದು ಮುಖ ನೋಡಿ, ಕೋಪದ ಇನ್ನೊಂದು ಮುಖ ಯಾವುದು ಅಂತಂದರೆ ನಮಗೆ ಮನ್ನಿಸುವ ಒಂದು ಗುಣ ಇಲ್ಲ. ನಾವು ಯಾವುದನ್ನು ಕೂಡ ಅಕ್ಸೆಪ್ಟ್ ಮಾಡಲ್ಲ. ಸೊ ಎಲ್ಲದನ್ನು ವಿರೋಧ ಮಾಡ್ತಾ ಹೋಗ್ತೀವಿ, ಎಲ್ಲರನ್ನ ನಾವು ಶಪಿಸ್ತಾ ಹೋಗ್ತೀವಿ, ಎಲ್ಲರ ಜೊತೆಗೂ ನಾವು ಕೋಪ ಮಾಡ್ಕೊಳ್ತಾ ಹೋಗ್ತೀವಿ. ಯಾಕೆ ಯಾವುದಕ್ಕೆ ಕೋಪ ಅಂದ್ರೆ ಗೊತ್ತಿಲ್ಲ. ಯಾವಾಗಲೂ ಹತ್ತಾರು ವರ್ಷಗಳ ಹಿಂದೆ ನಮ್ಮನ್ನು ಯಾರೋ ಏನೋ ಬೈದಿದ್ರು, ಬೈದು ಬಿಟ್ಟರು ಬೈದು ಬಿಟ್ಟರು ಅಂತ ಕರಿತೀವಿ. ಬೈದು ಅವರು ಬಿಟ್ಟರು, ನಾವೇಕೆ ಹಿಡಿದುಕೊಂಡಿದ್ದೇವೆ? ಬೈದವರು ಆ ಕ್ಷಣದಲ್ಲಿ ಅದನ್ನು ಬಿಟ್ಟರು ಅಂತ ನಾವೇ ಹೇಳ್ತೀವಿ. ಅವ್ರು ಮರೆತು ಹೋಗಿರ್ತಾರೆ, ಯಾರೋ ನಮಗೇನೋ ಅಂದವರು ಮರೆತು ಹೋಗಿರ್ತಾರೆ. ಆದರೆ ನಾವು ಮಾತ್ರ ಅವಳು ನನಗೆ ಆವತ್ತಂಗಂದ್ಲು, ಇವನು ನನಗೆ ಐದು ವರ್ಷದ ಕೆಳಗೆ ಹಿಂಗಂದ, ಇವಳು ನನಗೆ ಮೂವತ್ತು ವರ್ಷದ ಕೆಳಗಡೆ ಹೀಗಂದ್ಲು ಅಂತೇಳಿ ಅದನ್ನೇ ಇಟ್ಕೊಂಡು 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 ಕೊರಗ್ತಾ ಇರ್ತೀವಿ, ಕೋಪ ಮಾಡ್ಕೊಳ್ತಾ ಇರ್ತೀವಿ. ಕೋಪ ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಅದನ್ನು ಮನ್ನಿಸೋದು, ಅವ್ರು ಹಾಗೇ ಇರೋದು, ಏನೂ ಮಾಡಲಿಕ್ಕಾಗಲ್ಲ, ಬಿಟ್ಬಿಡೋದು. ನನಗೆ ಮನ್ನಿಸಲಿಕ್ಕೆ ಸಾಧ್ಯ ಆಗೋದೇ. ಆಗ ಏನು ಮಾಡೋದು ಅಂತಂದರೆ ನಿರ್ಲಕ್ಷ್ಯ, ಇಗ್ ಇಗ್ನೋರ್ ಮಾಡೋದು ಅಂತೀವಿ. ಅಂದರೆ ಯಾಕೆಂದರೆ ನಾವು ಕ್ಷಮಿಸ್ತಾ ಕ್ಷಮಿಸ್ತಾ ನಮಗೆ ಅಹಂಕಾರ ಜಾಸ್ತಿ ಆಗಿಬಿಡುತ್ತೆ. ಅಹಂಕಾರ ಜಾಸ್ತಿ ಆದರೆ ನಮ್ಮ ಮುಂದಿನ ಈ ಹೃದಯಕ್ಕೆ ತೊಂದರೆ ಆಗುವ ಕಾರಣದಿಂದ ನಾವು ಪ್ರ ನಿತ್ಯ ಕ್ಷಮಿಸೋದಿಂದನೂ ಕೆಲವು ಸಲ ಕ್ಷಮಿಸಬೇಕು, ಕೆಲವು ಸಲ ನಾವು ಅದನ್ನು ನಾವು ಉಡಾಫೆ ಮಾಡಿ ಬಿಡಬೇಕು. ಆವಾಗಲೇ ಕರೆಕ್ಟು. ಅದು ನನಗಲ್ಲ, ಅದು ಯಾರೋ ಏನೋ ಅಂದರು ಅಂತಂದರೆ ನನಗೆ ಅಂತ ತೊಗೊಂಡ್ರೆ ತೊಂದರೆ ಆಗುತ್ತೆ. ನಿರ್ಲಕ್ಷ್ಯ ಮಾಡಿಬಿಟ್ರೆ ಅದು ನನ್ನ ಹತ್ತಿರ ಬರಲ್ಲ, ನನಗೆ ತೊಂದರೆ ಮಾಡಲ್ಲ. ಆ ಮೂಲಕ ನನ್ನ ಯಕೃತ್ತು, ಲಿವರ್ ಅಂತ ಏನು ಹೇಳ್ತೀವಲ್ಲ, ಅದು ಯಾವಾಗಲೂ ಕೂಡ ಭದ್ರವಾಗಿರುತ್ತೆ. ಯಾವಾಗ ನಮ್ಮ ಕೋಪ ಕಡಿಮೆ ಆಗ್ತಾ ಹೋಗುತ್ತೆ, ನಮ್ಮ ಯಕೃತ್ತು ಆರೋಗ್ಯವಾಗಿದ್ದು ಅದಕ್ಕೆ ಸಂಬಂಧಪಟ್ಟ ಯಾವುದೇ ಆರೋಗ್ಯದ ಸಮಸ್ಯೆಗಳು ಕೂಡ ಬರದ ಹಾಗೆ ನೋಡ್ಕೋಬೋದು. ಅದು ಚೆನ್ನಾಗಿದ್ದರೆ ನಮ್ಮ ಹೃದಯವೂ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಅಹಂಕಾರ, ಅಹಂಕಾರ ಏನಿದೆ ನಮಗೆ, ಯಾಕೆ ಅಹಂ? ನಾನು ಇಷ್ಟು ಓದಿದ್ದೀನಿ, ನನಗೆ ಇಷ್ಟು ಡಿಗ್ರಿಗಳಿದ್ದಾವೆ, ನಾನು ಇಷ್ಟೊಂದು ಮನೆ ಕಟ್ಟಿದ್ದೀನಿ, ನನ್ನ ಹತ್ರ ಇಷ್ಟೊಂದು ಆಸ್ತಿ ಇದೆ, ನಾನು ಇಷ್ಟು ಜನರನ್ನು ಇದು ಮಾಡ್ತಿದ್ದೀನಿ, ಅದು ಮಾಡ್ತಿದ್ದೀನಿ, ನಾನು ಈ ಅಧಿಕಾರದಲ್ಲಿದ್ದೇನೆ, ಈ ರೀತಿ ಅದಿಲ್ಲ. ಇದನ್ನೆಲ್ಲ ಬಿಡಬೇಕು. ಮೊದಲನೇದಾಗಿ ಎಲ್ಲಿದ್ದರೂ ಕೂಡ ಮೊದಲನೇದಾಗಿ ಮೂಲಭೂತವಾಗಿ ನಾನು ಒಬ್ಬ ಮನುಷ್ಯ, ಅದನ್ನು ಯೋಚನೆ ಮಾಡಬೇಕು. ನನ್ನ ಜೀವನವನ್ನು ಎಷ್ಟು ಸರಳಗೊಳಿಸ್ಕೊಂಡ್ರೆ ಅಷ್ಟು ಆರೋಗ್ಯ ನನ್ನಲ್ಲಿ ಮನೆ ಮಾಡುತ್ತೆ. ಆ ಅಹಂಕಾರ ಹೇಳ್ತಾರಲ್ವ ನಮ್ಮಲ್ಲಿ, ತುಂಬಿದ ಕೊಡ ತುಳುಕಲ್ಲ ಅಂತ. ಯಾವಾಗಲೂ ಅರ್ಧಂಬರ್ಧ ಇರೋದೇ ತುಳ್ಕೋದು. ಯಾರಿಗೂ ತುಂಬ ಈಗೋ ಇದೆ ಅಂದರೆ ಅವರು ಅಲ್ಪಜ್ಞರು ಅಂತಲೇ ಅರ್ಥ. ಯಾರಿಗೆ ಖಂಡಿತವಾಗ್ಲೂ ಪೂರ್ತಿ ಅರ್ಥ ಆಗಿದೆ ಅವ್ರಿಗೆ ಅಹಂಕಾರ ಬರೋದೇ ಇಲ್ಲ. ಯಾಕೆಂದರೆ ನಾನು ಈಗ ಒಂದು ಹದಿನೈದು ಡಿಗ್ರಿಗಳನ್ನು ತೊಗೊಂಡಿದ್ದೀನಿ ಅಂದರೆ ನನಗಿಂತ ಜಾಸ್ತಿ ಡಿಗ್ರಿ ತೊಗೊಂಡವ್ರು ಬೇಕಾದಷ್ಟಿದ್ದಾರೆ. ನಾನು ಇವಾಗ ಒಂದು ಹತ್ತು ಮನೆ ಕಟ್ಟಿದ್ದೀನಿ ಅಂದರೆ ಅದಕ್ಕಿಂತ ಹೆಚ್ಚು ಮನೆ ಕಟ್ಟಿದವರು ಹೆಚ್ಚು ಎಷ್ಟೊಂದು ಇದ್ದಾರಲ್ವ, ಇದನ್ನು ನೋಡ್ಕೋಬೇಕು. ಹಾಗಾಗಿ ನಾವು ವಿನಯವಂತರಾಗಿದ್ದಾಗ, ವಿನಯವಂತಿಕೆ ಇದ್ದಾಗ ನೋಡಿ ಎಷ್ಟೊಂದು ಮರಗಳು ನಮಗೆ ಎಷ್ಟೊಂದು ಹಣ್ಣುಗಳನ್ನು ಕೊಡುತ್ತಲ್ವಾ. ನೋಡಿ, ಅದು ಪೀಚಿದ್ದಾಗ ಮರ ರೊಂಬೆಗಳೆಲ್ಲ ಹೀಗೆ ನಿಂತಿರ್ತವೆ. ಯಾವಾಗ ಅದು ಹಣ್ಣು ಆಗ್ತಾ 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 ಬಾಗ್ತವೆ. ಅಂದರೆ ಪಕ್ವತೆ ಬಂದಾಗ ಎಲ್ಲ ಮರಗಳು ಬಾಗತ್ತೆ. ಹಾಗೆ ಮನುಷ್ಯ ಕೂಡ ತನ್ನ ಜ್ಞಾನ ಹೆಚ್ಚಾದಾಗೆಲ್ಲ ಬಾಗೋದನ್ನು ಅಭ್ಯಾಸ ಮಾಡಬೇಕು, ವಿನಯವಾಗಿರೋದನ್ನು ಅಭ್ಯಾಸ ಮಾಡಬೇಕು. ಆವಾಗ ಏನಾಗುತ್ತೆ ಅಂದರೆ ನನ್ನ ಹೃದಯ ಭದ್ರವಾಗಿರುತ್ತೆ. ಹೃದಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ಆರೋಗ್ಯದ ಸಮಸ್ಯೆಗಳು ಕೂಡ ನಮ್ಮಿಂದ ದೂರ ಉಳಿಲಿಕ್ಕೆ ನಮಗಿರುವಂಥ ಒಂದು ಮಾರ್ಗ ಏನು ಅಂತಂದರೆ ಅಹಂಕಾರವನ್ನು ಬಿಟ್ಟು ವಿನಯವಂತಿಕೆಯಿಂದ ಇದ್ದು, ಸೊ ನಾನು ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಇದೆ ಅಲ್ವಾ, ಹಾಗಾಗಿ ನಾನು ಎಲ್ಲರಲ್ಲೂ ಒಬ್ಬ, ನಾನು ಒಬ್ಬ ಸಾಧಾರಣ ಮನುಷ್ಯ. ಯಾಕೆಂದರೆ ಎಲ್ಲರೂ ಹಸಿವಾದರೆ ಊಟ ಮಾಡ್ತಾರೆ, ನಾನು ಊಟ ಮಾಡ್ತೀನಿ. ಎಲ್ಲರಿಗೂ ನೋವಾದರೆ ಅಳ್ತಾರೆ, ನಾನು ಅಳ್ತೀನಿ. ಇದನ್ನು ನೆನೆಸ್ಕೊಂಡಾಗ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ, ನಾನು ಕೂಡ ಒಬ್ಬ ಸಾಮಾನ್ಯ ಮನುಷ್ಯ ಅಂತ. ಆಗ ವಿನಯವಂತಿಕೆ ತಾನಾಗೇ ಬರುತ್ತೆ. ನಾನು ತಿಳಿದುಕೊಂಡದ್ದು ಏನೂ ಅಲ್ಲ, ಸಾಗರದಂಥ ಒಂದು ದೊಡ್ಡ ವಿಶ್ವದಲ್ಲಿ ನೀವು ಜ್ಞಾನವನ್ನು ತಗೊಳ್ಳಿ ಸಾಗರ, ಸಂಪತ್ತನ್ನು ತಗೊಳ್ಳಿ ಸಾಗರ, ಅದರಲ್ಲಿ ನಾವು ಸಂಪಾದನೆ ಮಾಡಿದ್ದೆಷ್ಟು, ಇಷ್ಟು ಒಂದು ಸಾಸಿವೆ ಕಾಳಷ್ಟು, ಜೀರಿಗೆ ಕಾಳಷ್ಟು, ಹೆಚ್ಚು ಅಂದರೆ ಒಂದು ಕಾಳು ಮೆಣಸಷ್ಟು ಸಂಪಾದನೆ ಮಾಡಿರ್ತೀವಿ. ಅದಕ್ಕೆ ನಮಗೆ ಆ ಅಹಂಕಾರ ಸಲ್ಲದು. ವಿನಯವಂತಿಕೆ ಅಂದಿದ್ದರೆ ನಮ್ಮ ಹೃದಯ ಯಾವಾಗಲೂ ಕೂಡ ಭದ್ರವಾಗಿರುತ್ತೆ. ಅದೇ ರೀತಿ ಏನು ಅಂತಂದರೆ ಯಾವಾಗಲೂ ಚಿಂತೆ ಮಾಡ್ತಾ ಇರೋದು, ಯಾವಾಗಲೂ ಚಿಂತೆ ಮಾಡೋದು, ಅಯ್ಯೋ ಹಂಗಾಗೋಗ್ಬಿಡುತ್ತಾ, ಅಯ್ಯೋ ಹಿಂಗಾಗೋಯ್ತಲ್ಲ. ಒಂದು ನಾವು ಭವಿಷ್ಯವನ್ನು ನೆನೆದು ಚಿಂತೆ ಮಾಡ್ತಿರ್ತೀವಿ. ಇಲ್ಲದೆ ಅವರೇ ಯಾವುದು ಕಳೆದೋಯ್ತಲ್ಲ ಭೂತಕಾಲ, ಭೂತಕಾಲದ ಬಗ್ಗೆ ನೆನೆಸ್ಕೊಂಡು ನೆನೆಸ್ಕೊಂಡು ನಾವು ಚಿಂತೆ ಮಾಡ್ತಾ ಇರ್ತೀವಿ. ಇದೆರಡೂ ಉಪಯೋಗಕ್ಕೆ ಬರಲ್ಲ. ಯಾಕೆಂದರೆ ಭೂತಕಾಲವನ್ನು ಹಿಡ್ಕೊಂಬಂದು ನಾವು ನಿಲ್ಲಿಸ್ಕೊಳ್ಳೋಕ್ಕಾಗಲ್ಲ. ಭವಿಷ್ಯ ಏನು ಅಂತ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ನಾಳೆ ಬೆಳಗ್ಗೆ ನಾನು ಇರ್ತೀನಾ ಇಲ್ವಾ, ನಾನು ಹೇಗೆ ಆಗ್ತೀನಿ ಬಿಡ್ತೀನಿ, ಖಂಡಿತ ಇಲ್ಲ. ಆದರೆ ಏನು ಆಗಲಿಕ್ಕೆ ಅಂತ ನನ್ನ ಪ್ರಯತ್ನ ಇರುತ್ತೆ, ಅದಂತೂ ಸತ್ಯ. ಪ್ರಯತ್ನ ಮಾಡದೆ ಸುಮ್ಮನೆ ಕೂತ್ಕೊಳ್ಳಿ ಅಂತ ಖಂಡಿತ ಹೇಳಲ್ಲ. ಆದರೆ ನಾನು ಅಲ್ಲಿಗೆ ತಲುಪೇ ತಲುಪ್ತೀನ ಅಂತಂದರೆ ಗೊತ್ತಿಲ್ಲ.
ಎಲ್ಲವೂ ಕೂಡ ನಮ್ಮ ಪ್ರಯತ್ನ, ಪ್ರಯತ್ನ ಮಾಡುವಂಥ ಮಾರ್ಗ ಮತ್ತು ಪೂರ್ವಜನ್ಮದ ಪಾಪ ಪುಣ್ಯಗಳು ಕೂಡ ಇಲ್ಲಿ ಲೆಕ್ಕ ಆಗತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ಭೂತಕಾಲವನ್ನು ಬಿಟ್ಟು ಭವಿಷ್ಯದ ಬಗ್ಗೆ ತುಂಬ ಚಿಂತೆ ಮಾಡದೆ ಭವಿಷ್ಯಕ್ಕಾಗಿ ನೀವು ನಮ್ಮ ಕೆಲಸವನ್ನು ಮಾಡೋಣ, ಅದಕ್ಕೋಸ್ಕರ ಏನು ಮಾಡಬೇಕೋ ಮಾಡ್ತಾ ಹೋಗೋಣ. ಆದರೆ ಚಿಂತಾಕ್ರಾಂತರಾಗಿ ಉಳಿದು ನಾವು ಅದೇ ಚಿಂತೆಯಲ್ಲಿ ಉಳಿದ್ವಿ ಅಂತಂದರೆ ನಮ್ಮ ಸೊ ಹೊಟ್ಟೆ ಏನಿದೆಯಲ್ಲ ಹಾಳಾಗ್ತಾ ಹೋಗುತ್ತೆ, ನಮ್ಮ ಜೀರ್ಣಕ್ರಿಯೆ ಕೆಟ್ಟು ಹೋಗುತ್ತೆ. ಜೀರ್ಣಕ್ರಿಯೆ ಕೆಟ್ಟರೆ ಮಲಬದ್ಧತೆ ಶುರುವಾಗುತ್ತೆ. ನಾ ಮೊದಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಮಲಬದ್ಧತೆ ನಮ್ಮ ಎಲ್ಲ ರೋಗಗಳ ತಾಯಿ ಬೇರು ಅಂತ. ಹಾಗಾಗಿ ಹೊಟ್ಟೆಯನ್ನು ಚೆನ್ನಾಗಿ ಇಟ್ಕೊಂಡ್ವಿ ಅಂತಂದರೆ, ಜೀರ್ಣಶಕ್ತಿ ಚೆನ್ನಾಗಾಯಿತು ಅಂದರೆ ನಮ್ಮ ರಕ್ತಕ್ಕೆ ಖಂಡಿತವಾಗ್ಲೂ ಬೇಕಾದಂಥ ಖನಿಜಾಂಶಗಳು, ವಿಟಮಿನ್ಗಳು, ಪ್ರೋಟೀನ್ಗಳೇ ಹೋಗುತ್ತೆ. ಅನಗತ್ಯವಾದ್ದು ಏನೂ ಹೋಗಲ್ಲ. ಆ ಮೂಲಕ ನಮ್ಮ ಆರೋಗ್ಯ ಹಾಳಾಗಲ್ಲ. ಸೊ ಈ ರೀತಿಯಾಗಿ ನಮ್ಮ ಹೊಟ್ಟೆಗೆ ಸಂಬಂಧಪಟ್ಟಂಥ ಹಲವಾರು ರೋಗಗಳಿಂದ ನಾವು ದೂರ ಉಳಿಲಿಕ್ಕೆ ಸಾಧ್ಯ ಇದೆ. ಹಾಗೆಯೇ ಅತ್ಯಂತ ಪ್ರಮುಖವಾದ ಮತ್ತೊಂದು ಅಂಗಾಂಗ ಏನು ಅಂತಂದರೆ ಈ ಕಿಡ್ನಿ ಕಿಡ್ನಿ ಅಥವಾ ಮೂತ್ರಪಿಂಡ ಅಂತ ಏನು ಹೇಳ್ತೀವಲ್ಲ, ಇದು ಯಾಕೆ ಇಲ್ಲಿ ತೊಂದರೆಗಳು ಬರುತ್ತೆ ಅಂದರೆ ಇಲ್ಲೂ ಕೂಡ ನಮ್ಮ ಭಾವನೆಗಳು ಚೆನ್ನಾಗಿ ಕೆಲಸ ಮಾಡುತ್ತೆ. ಆತಂಕ, ಸುಮ್ಮನೆ ಆತಂಕ ಪಡೋದು, ಸಿಕ್ಕಿದ್ದಕ್ಕೆಲ್ಲ ಆತಂಕ ಪಡೋದು, ಏನೂ ಇಲ್ಲ. ಯಾಕಷ್ಟೊಂದು ಆತಂಕ? ಇಷ್ಟೇ ಕಾರಣ. ಯಾಕೆಂದರೆ ಆತಂಕದ ಒಂದೇ ಒಂದು, ಆ ಆತಂಕ ಅನ್ನೋ ನಾಣ್ಯದ ಇನ್ನೊಂದು ಮುಖಕ್ಕೆ ಹೋದರೆ ಅಜ್ಞಾನ. ಯಾಕೆ ಆತಂಕ? ಯಾವುದೋ ಒಂದು ವಿಚಾರಕ್ಕೆ ನನಗೆ ಯಾಕೆ ಆತಂಕ ಆಗುತ್ತೆ ಅಂದರೆ ಅದೇನು ಅಂತ ನನಗೆ ಗೊತ್ತಿಲ್ಲ. ಅದೇನು ಅಂತ ಆ ವಿಚಾರನ ನಾನು ಅರ್ಥ ಮಾಡಿಕೊಂಡ್ರೆ, ಅದರ ಜ್ಞಾನವನ್ನು ಪಡ್ಕೊಂಡಾಗ ನನಗೆ ಆತಂಕ ಆಗೋದಿಲ್ಲ. ಆತಂಕ ಆಗದೇ ಇತ್ತು ಅಂತಂದರೆ ಆಗ ನನ್ನ ಮೂತ್ರಪಿಂಡಗಳು ಏನು ಸಬಲವಾಗಿರುತ್ತೆ. ಹೀಗೆ ಈ ಐದು ಭಾಗಗಳನ್ನು, ವಿಭಾಗಗಳನ್ನು ಉಳಿಸ್ಕೊಂಡ್ರೆ, ಅಂದರೆ ವಾಯುವಿಗೆ ಸಂಬಂಧಪಟ್ಟಂಥ ಶ್ವಾಸಕೋಶ, ಅದಕ್ಕೆ ನೇರ ಸಂಬಂಧ ಇರುವಂಥ ನನ್ನ ದೊಡ್ಡ ಕರಳು. ಶ್ವಾಸಕೋಶ ಚೆನ್ನಾಗಿದ್ದರೆ ದೊಡ್ಡ ಕರಳು ಚೆನ್ನಾಗಿರುತ್ತೆ ಖಂಡಿತವಾಗ್ಲೂ. ವಾಯುತತ್ವ ಇಲ್ಲದೆ ಹೋದರೆ ದೊಡ್ಡ ಕರಳು ಸರಿಯಾಗಿ ಕೆಲಸ ಮಾಡಲ್ಲ. ಅದಾದಮೇಲೆ ನನ್ನ ಯಕೃತ್ತು ಅಥವಾ ಲಿವರ್ ಅಂತ ಏನು ಹೇಳ್ತೀವಿ, ಇದು ಆಕಾಶ ತತ್ವ, ಇದು ಚೆನ್ನಾಗಿರಲೇಬೇಕು. ಆಕಾಶ ತತ್ವ ಚೆನ್ನಾಗಿತ್ತು ಅಂದರೆ ಗಾಲ್ ಬ್ಲಾಡರ್ ಅಂತ ಏನು ಹೇಳ್ತೀವಲ್ಲ, ಸೊ ಬೈಲ್ ಜ್ಯೂಸನ್ನು ನಮ್ಮ ಆಹಾರ ಜೀರ್ಣ ಆಗ್ಲಿಕ್ಕೆ ಕೊಡುವಂಥ ಅದು ಭದ್ರವಾಗಿರುತ್ತೆ. ಅದೇ ಥರ ಸೊ ನಮ್ಮ ಹೃದಯ ಅಗ್ನಿತತ್ವಕ್ಕೆ ಸಂಬಂಧಪಟ್ಟ ಹಾಗೆ, ಅಗ್ನಿತತ್ವಕ್ಕೆ ಸಂಬಂಧಪಟ್ಟಂಥ ಹೃದಯ ಚೆನ್ನಾಗಿತ್ತು ಅಂದರೆ ಎಲ್ಲ ಅಂಗಾಂಗಗಳಿಗೂ ನಿರಂತರವಾಗಿ ಶಕ್ತಿ ಸಂಚಾರ ಆಗ್ತಾನೇ ಇರುತ್ತೆ. ಅದಾದಮೇಲೆ ನೆಲತತ್ವ, ನನ್ನ ಹೊಟ್ಟೆ ಅಂದರೆ ಮಧ್ಯಪ್ರದೇಶ, ಹೊಟ್ಟೆ ಆರೋಗ್ಯವಾಗಿದ್ದಾಗ ಸೊ ನೆಲತತ್ವ ಚೆನ್ನಾಗಿರುತ್ತೆ. ಅದೇ ರೀತಿ ನಮ್ಮ ಕಿಡ್ನಿಗಳು ಅಂದರೆ ಮೂತ್ರಪಿಂಡಗಳು ಜಲತತ್ವಕ್ಕೆ ಸಂಬಂಧಪಟ್ಟದ್ದು. ಹಾಗಾಗಿ ಸೊ ಅದು ಮೂತ್ರಕೋಶವನ್ನು ಚೆನ್ನಾಗಿಟ್ಟಿರಬೇಕು ಅಂದರೆ ಮೂತ್ರಪಿಂಡಗಳು ಚೆನ್ನಾಗಿರಬೇಕು.
ಹಾಗಾಗಿ ಅಗ್ನಿ, ವಾಯು, ಆಕಾಶ, ನೆಲ, ಜಲ ಈ ಐದು ತತ್ವಗಳು ನಮ್ಮಲ್ಲಿ ಚೆನ್ನಾಗಿರಬೇಕು ಅಂದರೆ ಈ ಭಾವನೆಗಳಲ್ಲಿ ಸ್ವಲ್ಪ ಟ್ಯೂನ್ ಮಾಡಿಕೊಂಡು ಸರಳವಾಗಿ ಬದಲಾಯಿಸ್ಕೊಂಡ್ರು ಅದಕ್ಕೆ ವಿರುದ್ಧವಾದ ಭಾವನೆ ಯಾವುದಿದೆ, ಯಾವುದು ನಮಗೆ ತೊಂದರೆ ಕೊಡ್ತಾ ಇರುತ್ತೋ ಅದು ಸಹಜವಾದ ಭಾವನೆ ಅಲ್ಲ, ನಾವು ಸೃಷ್ಟಿ ಮಾಡಿಕೊಂಡಂಥ, ನಾವು ಇಲ್ಲಿ ಜಗತ್ತಿನಲ್ಲಿ ಕಂಡುಕೊಂಡಂಥದ್ದು. ಯಾವುದೆಲ್ಲ ನಮಗೆ ಅನುಕೂಲ ಮಾಡುತ್ತೆ, ಆರೋಗ್ಯ ಉಳಿಸುತ್ತೆ, ಆ ಎಲ್ಲ ಭಾವನೆಗಳು ಸಹಜವಾಗಿ ಪ್ರಕೃತಿದತ್ತವಾಗಿ ನಮಗೆ ಬಂದಿರುವಂಥದ್ದು. ಹಾಗಾಗಿ ಆ ಭಾವನೆಗಳು, ಒಂದು ಭಾವನೆ ಇರಬೇಕು ಅಂದರೆ ಇನ್ನೊಂದು ಭಾವನೆಯನ್ನು ನಾವು ಮುರಿಬೇಕು. ಇನ್ನೊಂದು ಭಾವನೆನ ಸಣ್ಣದಾಗಿ ಕಡಿಮೆ ಮಾಡ್ತಾ ಹೋದರೆ ನಮಗೆ ಬೇಕಾದಂಥದ್ದು ಆಲದ ಮರದಂತೆ ದೊಡ್ಡದಾಗಿ ಬೆಳೀತಾ ಹೋಗುತ್ತೆ. ಈ ಮೂಲಕ ಭಾವನೆಗಳ ನಿರ್ವಹಣೆ ಮಾಡಿಕೊಳ್ಳೋದ್ರಲ್ಲಿ ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬಹುದು ಅಂತ ಹೇಳೋದ್ರ ಮೂಲಕ ಇವತ್ತಿನ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆಯನ್ನು ನೋಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳು. ಇದ್ರ ಜೊತೆಗೆ ಸಂಚಿಕೆ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಆಪ್ತರಿಗೆ ಇದನ್ನು ಶೇರ್ ಮಾಡಿ. ನಮ್ಮ ಚಾನಲ್ನ Ascent Media ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹೀಗೆ ನೀವು ಪ್ರೋತ್ಸಾಹ ಕೊಡ್ತಾ ಹೋದರೆ ಈ ರೀತಿಯ ಇನ್ನೂ ಅನೇಕ ಇನ್ನಷ್ಟು ಉತ್ತಮವಾದ ವಿಡಿಯೋಗಳನ್ನು, ಸಂಚಿಕೆಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳೋದ್ರ ಮೂಲಕ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.